ಇವತ್ತು ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಫೈನಲ್ ಪಂದ್ಯ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ನಡುವೆ ಐತಿಹಾಸಿಕ ಫೈನಲ್ ಪಂದ್ಯ ನಿಗದಿಯಾಗಿದೆ ದಶಕಗಳ ನೋವು ನಿರಾಸೆ ಮರೆಯೋದಕ್ಕೆ ಕಾತುರದಿಂದ ಟೀಂ ಇಂಡಿಯಾ ಕಾಯ್ತಾ ಇದೆ ಚೊಚ್ಚಲ ಟ್ರೋಫಿ ಗೆಲ್ಲುವಂತ ತಬಕದಲ್ಲಿ ಟೀಂ ಇಂಡಿಯಾ ಇರೋದು ದಶಕಗಳ ಕನಸು ಆ ಕನಸನ್ನ ನನಸು ಮಾಡುವಂತ ಸಮಯ ಇತಿಹಾಸ ನಿರ್ಮಿಸೋದಕ್ಕೆ ಟೀಂ ಇಂಡಿಯಾ ವನಿತೆಯರು ರೆಡಿಯಾಗಿದ್ದಾರೆ ಈ ಒಂದು ವರ್ಲ್ಡ್ ಕಪ್ ಅನ್ನ ಮುಡಿಗೇರಿಸ್ಕೊಳ್ಬೇಕು ಅಂತ ಟೀಮ್ ಇಂಡಿಯಾ ಆಟಗಾರ್ತಿಯರು ಕಾಯ್ತಾ ಇದ್ದಾರೆ ದಶಕಗಳ ಕನಸು ನನಸಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಸ್ಟ್ರೇಲಿಯಾವನ್ನ ಹಿಮ್ಮೆಟ್ಟಿಸಿರುವಂತಹ ಟೀಂ ಇಂಡಿಯಾ ಈಗ ಈ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾದವರನ್ನು ಕೂಡ ಹಿಮ್ಮೆಟ್ಟಿಸಿ ವಿಶ್ವಕಪ್ ಅನ್ನ ತಮ್ಮ ಮುಡಿಗೇರಿಸಿಕೊಳ್ಬೇಕು ಅನ್ನುವಂಥ ತವಕದಲ್ಲಿ ಕಾಯ್ತಾ ಇದ್ದಾರೆ ದಶಕಗಳಿಂದ ಇರುವಂತ ನೋವು ನಾವು ಕಪ್ ಗೆದ್ದಿಲ್ಲ ಅಂತ ಹಾಗಾಗಿ ಈ ಬಾರಿ ಕಪ್ ಗೆಲ್ಲಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ತಯಾರಿ ಜೊತೆಗೆ ಆ ಒಂದು ಕನಸು ನನಸು ಮಾಡಬೇಕಂತ ಹಂಬಲದಲ್ಲಿದ್ದಾರೆ ಆಟಗಾರ್ತಿಯರು ಐ ಸಿ ಸಿ ಏಕದಿನ ವಿಶ್ವಕಪ್ನ ಈ ಪಂದ್ಯ ನೋಡೋದಕ್ಕೂ ಅಂತ ಕೂಡ ಅನೇಕರು ಕಾಯ್ತಾ ಇದ್ದಾರೆ ಮಹಿಳಾ ಆಟಗಾರ್ತಿಯರ ಈ ಆಟವನ್ನ ಪಂದ್ಯವನ್ನ ನೋಡೋದಕ್ಕೆ ಅಂತ ಅನೇಕರು ಕಾಯ್ತಿದ್ದಾರೆ ಜೊತೆಗೆ ಕೆಲವರು ಪೂಜೆ ಹೋಮ ಹವನ ಅವರದ್ದೇ ಆದ ರೀತಿಯಲ್ಲಿ ವಿಶ್ವಸ್ ಮಾಡೋದು ಇದೆಲ್ಲವೂ ಕೂಡ ದೇಶದಾದ್ಯಂತ ಕೂಡ ಕಂಡು ಬರ್ತಾ ಇದೆ ಆ ದಶಕಗಳ ಕನಸನ್ನ ನನಸು ಮಾಡ್ತಾರಾ ಮಾಡಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ವಿಶ್ವಸ್ಗಳು ಕೂಡ ಭರಪೂರ್ವಾಗಿ ಹರಿದು ಬರ್ತಾ ಇವೆ ಹಾಗಾಗಿ ಈ ಒಂದು ವರ್ಲ್ಡ್ ಕಪ್ ಅನ್ನ ಮುಡಿಗೇರಿಸಿಕೊಳ್ಳುವಂತ ಕ್ಷಣ ಈಗ ಎದುರಾಗ್ತಾ ಇದೆ I'm supporting India today Why? because they're just the best. They've got great players, and for them to win in India will be massive. So i so hoping they win today. You are Indian. No, we're from England. So yes, we've been in uh, we've been in India for four weeks uh -huh. and following following teams. We've seen India play a lot. How much you are excited? Oh, very excited! I, I think it's going to be a really good day today. So uh, and this the crowd is amazing. Everybody's so excited. Say Man, you yeah, know, men, women, uh -huh. children, fantastic. Yes. Say something, India team, women's team. Say something, Indian women's team what do you think? I can't wait to see them play today and hopefully win. But I think uh, South Africa are all so good. They have Marisanka and they have Laura uh, Wolfhart. So, but I think, I think India will be too strong today. They'll be too strong. And I can't wait to see the celebrations later on tonight because I think it, it will be mad. It was mad in the semi finals. Today will be. Even Madam. Okay, okay, thank no you. Thank way. you, Which country you are you supporting right now? I'm supporting India today. Why? Because they're just the best. They've got great players and for them to win in India will be massive. So I'm so hoping they win today. You are Indian? No, we're from England. So yes, we've been in uh, we've been in India for four weeks and following following teams. We've seen India play a lot. How much you are excited? Oh, very excited. I, I think it's going to be a really good day today. So, uh, and this, the crowd is amazing. Everybody's so excited. Man, yeah, men, women, children fantastic. Say something, India women's team. Say something, Indian women's team. What do you think? I can't wait to see. You. ಇಂಡಿಯನ್ ಟೀಮ್ ಫಾರ್ಮ್ ನಲ್ಲಿ ಇದಾರ ಬಿಕಾಸ್ ಸೆಮಿಫೈನಲ್ ಅಲ್ಲಿ ಅದು ವರ್ಲ್ಡ್ ರೆಕಾರ್ಡ್ ಚೇಸ್ ಮಾಡಿ ಅದು ಕಾನ್ಫಿಡೆನ್ಸ್ ಇರುತ್ತೆ ಬಟ್ ನಾವ್ ಅದು ಓವರ್ ಕಾನ್ಫಿಡೆನ್ಸ್ ಇಲ್ಲದಂಗೆ ತಗೋಬಾರ್ದಿಲ್ಲದಂಗೆ ಜಸ್ಟ್ ಅನದರ್ ಗೇಮ್ ಲೀಗ್ ಮ್ಯಾಚ್ ಹಂಗೆ ತಗೊಂಡು ಚೆನ್ನಾಗಿ ಒಳ್ಳೆಯಾಗಿ ಆಡಿದ್ರೆ ಈ ಮ್ಯಾಚ್ ನಮ್ದೆ ಬ್ಯಾಟಿಂಗ್ ಫಸ್ಟ್ ಮಾಡಿದ್ರೆ ಪವರ್ ಪ್ಲೇದಲ್ಲಿ ಒಳ್ಳೆ ಸ್ಕೋರ್ ಕೊಡಕ್ಕೆ ಶಫಾಲಿ ವರ್ಮಾ ಇದಾರ ಸ್ಮಿತಿ ಮಂದನ್ ಇದಾರೆ ಇಬ್ಬರು ಕೂಡ ಸ್ಮಿತಿ ಮಂದನ ಸ್ಟ್ರೈಕ್ ನ ಮಾಡಿದ್ರೆ ಶಫಾಲಿ ವರ್ಮಾ ಹೊಡಿತಾರ ಇಲ್ಲಾಂದ್ರೆ ಇಬ್ಬರು ಕೂಡ ಹೊಡಿಬಹುದು ಸೊ ಕೆಪಾಸಿಟಿ ಇದೆ ಮತ್ತೆ ಮಿಡಿಲ್ ಆರ್ಡರ್ ಅಲ್ಲಿ ಇದು ರಿಷಾ ಘೋಷ್ ಇದಾರ ಜರ್ಮಿ ರೆಡ್ರಿಕ್ಸ್ ಇದಾರ ಮತ್ತೆ ಹರ್ಮನ್ ಪ್ರೀತ್ ಕೌರ್ ಇದಾರ ಸೊ ಒಳ್ಳೆ ಪವರ್ ಪ್ಲೇ ನಲ್ಲಿ ಸ್ಕೋರ್ ಕೊಟ್ಟು ಇವ್ರಿಗೆ ಇದು ಓವರ್ ನಂಬರ್ ಲೆವೆನ್ ಇಂದ ಫಾರ್ಟಿ ಅವರ್ಗೆ ಸ್ಟ್ರೈಕ್ ನ ರೋಟೇಟ್ ಮಾಡ್ಕೊಂಡು ಮತ್ತೆ ದತ್ ಓವರ್ಸ್ ಅಲ್ಲಿ ರಿಷಾ ಘೋಷ್ ಮತ್ತೆ ಹರ್ಮನ್ ಪ್ರೀತ್ ಅವರು ಇದ್ರೆ ಒಳ್ಳೆ ಸ್ಕೋರ್ ತ್ರೀ ಹಂಡ್ರೆಡ್ ದಾಟುತ್ತೆ ಈಸಿಲಿ ಮತ್ತೆ ತ್ರೀ ಹಂಡ್ರೆಡ್ ಸ್ಕೋರ್ ಮೇಲೆ ಫಸ್ಟ್ ಇನಿಂಗ್ಸ್ ಅಲ್ಲಿ ಸೆಕೆಂಡ್ ಇನಿಂಗ್ಸ್ ಅಲ್ಲಿ ಪವರ್ ಪ್ಲೇದಲ್ಲಿ ಲೈಕ್ ಸೌತ್ ಆಫ್ರಿಕಾ ಸ್ಟಾರ್ಟಿಂಗ್ ಎರಡು ವಿಕೆಟ್ಸ್ ಅವ್ರದ್ದು ಒಂದು ಓಪನರ್ ವಂಡರ್ ವರ್ಲ್ಡ್ ಟೂ ಡೌನ್ ಒನ್ ಡೌನ್ ಟಾಪ್ ಆರ್ಡರ್ ಬಂದು ಅವ್ರದ್ದು ಆಡಿದ್ರೆ ಆಡೋದು ಮತ್ತೆ ಇನ್ನೊಂದು ನಮ್ಗೆ ಮೆಂಟಲ್ ಅಡ್ವಾಂಟೇಜ್ ಏನಂದ್ರೆ ಅವ್ರು ಸೌತ್ ಆಫ್ರಿಕಾ ಅವ್ರ ಈ ಟೂರ್ನಮೆಂಟ್ ಅಲ್ಲಿ ಒಂದ್ಸಲ ಒನ್ ಫಿಫ್ಟಿ ಸಿಕ್ಸ್ ಅಲೋಟ್ ಆಗರ ಸೆಮಿಫೈನಲ್ ಅಲ್ಲಿ ಒಳ್ಳೆ ಕ್ರಿಕೆಟ್ ಆಡಿ ಮುಂದೆ ಬಂದಿದ್ರೆ ಫೈನಲ್ ಮ್ಯಾಚ್ ಆಗುತ್ತೆ ಗೆ ನರ್ವಸ್ ಇರುತ್ತೆ ಅದು ನೆಗೆಟಿವಿಟಿ ನಾವು ಔಟ್ ಆಗಿವಿ ಮತ್ತೆ ಇಂಡಿಯಾ ಅವ್ರ ಗೆಲ್ಲೋ ಅಂದ್ರೆ ಗೆಲ್ಲೋ ಸಿಟಿಯಲ್ಲಿ ಇದ್ದಿಲ್ಲದಂಗೆ ಅವ್ರ ಎಂಡ್ ಓರ್ಗೆ ತಗೊಂಡ್ ಬಂದು ಸೆಮಿಫೈನಲ್ ಹೊಡೆದಿರೋದು ಅದು ಅವ್ರದ್ದು ಬ್ಯಾಕ್ ಆಫ್ ದ್ ಸೌತ್ ಆಫ್ರಿಕಾದಲ್ಲಿ ಇರುತ್ತೆ ಸೊ ಪ್ರೆಷರ್ ಅಲ್ಲಿ ಬಂದು ಅವರು ಅರ್ಲಿ ವಿಕೆಟ್ಸ್ ತಗೊಂಡ್ರು ಎಲ್ಲ ಪವರ್ ಪ್ಲೇದಲ್ಲಿ ತಗೊಂಡು ದರ್ಸ್ ಅಲ್ಲಿ ತಗೊಂಡ್ರೆ ಮ್ಯಾಚ್ ನಮ್ದು ಈಸಿಲಿ ನಮ್ದು ಬಟ್ ಅದೇ ಇಂಡಿಯಾ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಕೂಡ ನಮ್ಗೆ ಚಾನ್ಸ್ ಇದೆ ಸೇಮ್ ಥಿಂಗ್ ಅವ್ರ ಖುಷಿ ಅಂತೂ ನಮಗೆ ಇದೆ ಯಾಕಂದ್ರೆ ಮಹಿಳಾ ವರ್ಲ್ಡ್ ಕಪ್ ಇದು ಪ್ರಥಮವಾದಿಗೆ ನಮಗೆ ಅಹ್ ವಿಶ್ವಕಪ್ ಚಾಂಪಿಯನ್ ಆಗಿ ನಮ್ಮ ಭಾರತಕ್ಕೆ ಆಸೆ ಆಗುತ್ತೆ ಭಾರಿ ಆಸೆ ಇದೆ ನಮಗೆ ಅಂತೂ ಅದಕ್ಕಾಗಿ ನಾವು ಈ ಸಾರಿ ಈಗ ಲಾಸ್ಟ್ ಸೆಮಿಫೈನಲ್ ಯಾವ ತರ ನಾವು ಪೇಷನ್ಸ್ ಇಂದ ಆಡಿದೀವೋ ಅದೇ ತರ ನಾವು ಫೈನಲ್ಸ್ ಕೂಡ ಅದೇ ತರ ನಾವು ಇಂಪಾರ್ಟೆನ್ಸ್ ಕೊಟ್ಟು ಜಸ್ಟ್ ಲೈಕ್ ಬ್ಯಾಟ್ಸ್ಮನ್ ಆಗಲಿ ಬೌಲಿಂಗ್ ಆಗ್ಲಿ ಬೌಲಿಂಗ್ ಸೆಕ್ಷನ್ ಆಗಲಿ ಫೀಲ್ಡಿಂಗ್ ಸೆಕ್ಷನ್ ಆಗಲಿ ಪ್ರತಿ ಒಂದು ನಮ್ ಕಡೆ ಇದೆ ಅದಕ್ಕಾಗಿ ಈ ಸರ್ತಿ ಕಪ್ಪು ನಮ್ಮ ವಿಶ್ವಕಪ್ ಚಾಂಪಿಯನ್ ನಮ್ಮ ಮಹಿಳೆಯರ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳಕೊಂತಿದ್ಲು ತಮ್ಮ ನಮ್ಮ ಹೆಸರು ರಾಘವೇಂದ್ರ ಎಲ್ಲ ಮಾಧ್ಯಮದವರಿಗೆ ಪ್ರತಿಯೊಂದು ಎಲ್ಲ ಜಿಲ್ಲೆಯಲ್ಲಿ ಆಗ್ಲಿ ಪ್ರತಿ ರಾಜ್ಯದಲ್ಲಿ ಆಗ್ಲಿ ನಮ್ಮ ಮಹಿಳಾ ಪ್ರೋತ್ಸವಕ್ಕೆ ಸ್ವಲ್ಪ ಪ್ರೋತ್ಸಾಹ ಮಾಡಿ ಅಂತೇಳಿ ನನ್ನ ವಿನಂತಿ